Hi friends, welcome back to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅನ್ಕೊಂತೀನಿ. ಸೊ ಇವತ್ತು ನಾವು ಸ್ವಿಮ್ಮಿಂಗ್ ಪೂಲಲ್ಲಿ ಇದ್ದೀವಿ. ನನ್ನ ಮಗಳ ತುಂಬಾ ತಿಂಗಳುಗಳು, ಆ್ಯಕ್ಚುಲಿ ತುಂಬಾ ವರ್ಷದ ಕನಸು, ಒನ್ ಇಯರಿಂದ ಕೇಳ್ತಿದ್ಲು ಸ್ವಿಮ್ಮಿಂಗ್ ಪೂಲ್ ಹೋಗ್ಬೇಕು ಹೋಗ್ಬೇಕು ಅಂತ. ತುಂಬಾ ಸೌಂಡು ಸ್ವಿಮ್ ಮಾಡ್ತಿದ್ದಾರೆ. ಸೊ ಡಿಸ್ಟರ್ಬ್ ಆಗ್ತಿದೆ ಅನ್ಕೊಂತೀನಿ. ನನ್ನ ವಾಯ್ಸ್ ಕೇಳಿಸ್ತಿದ್ಯೋ ಇಲ್ವೋ ಗೊತ್ತಿಲ್ಲ ನನಗೆ. ಸೊ ಫೈನಲಿ ಬಂದಿದ್ದೀವಿ ಇಲ್ಲಿ ನಾಗಸಂದ್ರ ಶೋಭಾ ಅಪಾರ್ಟ್ಮೆಂಟ್ ಬ್ಯಾಕ್ ಸೈಡ್ ಇದೆ. ಪರವಾಗಿಲ್ಲ, ಓಕೆ. ಮನಿಗೂ ಸ್ವಲ್ಪ ಕಡಿಮೆನೇ ಇದೆ. ಕ್ಲೀನಿಂಗು ಓಕೆ. ದುಡ್ಡುಗೆ ನಮ್ಮ ಅಮೌಂಟ್ ಹೆಂಗಿದೆ ಹಂಗೆ ಇದೆ, ಪರವಾಗಿಲ್ಲ. ಸೊ ನನ್ನ ಮಗಳು ತುಂಬಾ ಹಠ ಮಾಡ್ತಿದ್ದಾಳೆ, ಸ್ವಿಮ್ ಮಾಡ್ತಿ ಮಾಡಲ್ಲ ಅಂತ ಹೇಳ್ತಿದ್ದಾಳೆ. ಸೊ ಬನ್ನಿ, ಅವಳು ಹೇಗೆ ಆಟ ಆಡ್ತಾಳೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಕೂತ್ಕೋ. ಕೈ ಕೂತ್ಕೊಳಕ್ಕಾಗೋದಿಲ್ಲ. ಸುಮ್ನಿರ. ಅಮ್ಮದೆ ಅಮ್ಮದೆ ಅಮ್ಮ ಅಮ್ಮ ಹಿಡ್ಕೋತದೆ. ಕೈ ಬಿಡು, ಕಾಲ್ ಬಿಡು, ಕೆಳಗೆ ಕಾಲ್ ಬಿಡಮ್ಮ.
ಗೈಸ್, ನೀರೊಳಗಡೆ ಇಳಿಯೋಕ್ಕೆ ತುಂಬ ಹಠ ಮಾಡಿದ್ಲು. ಬಟ್ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಬೇಕು, ಸ್ವಿಮ್ ಮಾಡಬೇಕು ಅಂತ ಆಲ್ರೆಡಿ ಒಂದು ಸಿಕ್ಸ್ ಮಂತ್ಸಿಂದ ಕೇಳ್ತಿದ್ಲು. ಲಾಸ್ಟ್ ಟೈಮ್ ಬೆಂಗ್ಳೂರಿಗೆ ಬಂದಾಗೂ ಕೂಡ ನಮ್ಮ ಮನೆಯ ಕರ್ಕೊಂಡೋಗಿ ಹಾಗೆ ನಿಲ್ಲಿಸ್ಕೊಂಡು ಫೋಟೋ ತೆಗೆಸ್ಕೊಂಡು ಕರ್ಕೊಬಂದಿತ್ತು. ಸೊ ಹೀಗೆ ಇಷ್ಟ ಅಲ್ವಾ ಅಂತ, ಸಂಡೇ ಅಲ್ವಾ, ನನ್ನ ತಂಗಿಗೆ ರಜಾ ಇದೆಯಲ್ವಾ ಅಂತ ನಾವು ಹೇಳಿ ಗೂಗಲಲ್ಲಿ ನೋಡಿಕೊಂಡು ಹತ್ತಿರ ಇದೆಯಲ್ಲ ಅಂತ ನಾವು ಹೋದೋ. ಸೊ ನೋಡಿದ್ರೆ ಅವಳು ಇಳಿಲೇ ಇಲ್ಲ. ಸೊ ಆಗ ಕೆಳಗಡೆ ಮೆಟ್ಲತ್ರ ಕೂರಿಸ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸ್ದೋ. ಮತ್ತು ಸೇಫ್ಟಿಗಿರಲಿ ಅಂತ ಹೇಳಿ ಇದನ್ನು ಇಸ್ಕೊಂಡು ಹಾಕ್ದೋ. ಹಾಕಿದ್ರೂ ಕೂಡ ಅವಳು ಫಸ್ಟ್ ಬೇಡ ಬೇಡ ಅಂದ್ಲು. ಆಮೇಲೆ ಚೆನ್ನಾಗಿರುತ್ತೆ ಇದು, ಚಳಿ ಆಗಲ್ಲ ಅಂತೆಲ್ಲ ಹೇಳಿದ್ಮೇಲೆ ಓಕೆ ಅಂತ ಹೇಳಿ ನನ್ನ ತಂಗಿ ಕೈಲಿ ಹಾಕಿಸ್ಕೊತಿದ್ದಾಳೆ. ಸೊ ನಾವು ಎರಡು ಟಿಕೆಟ್ ತೊಗೊಂಡಿದ್ದು, ನನ್ನ ತಂಗಿಗೊಂದು ಪಾಪುಗೊಂದು ಅಂತ. ನಂಗೆ ತೊಗೊಂಡಿರಲಿಲ್ಲ, ಒನ್ ಅವರ್ಗೆ ಅಂತ ಹೇಳಿ ತೊಗೊಂಡಿದ್ದು. ಸೊ ಅವಳು ಒನ್ ಅವರ್ ಅಲ್ಲ ಗೈಸ್, ಟೆನ್ ಮಿನಿಟ್ಸ್ ಕೂಡ ಆಟ ಆಡಲಿಲ್ಲ. ಸುಮ್ಮನೆ ನಮ್ಮ ಪಾಪು ಟಿಕೆಟು ವೇಸ್ಟ್ ಆಗೋಯ್ತು. ಸೊ ನನ್ನ ತಂಗಿಗೂ ಏನು ಸ್ವಿಮ್ ಮಾಡೋಕ್ಕೆ ಬರಲ್ಲ, ಸುಮ್ಮನೆ ನೀರೊಳಗಡೆ ಟಿಕೆಟ್ ತೊಗೊಂಡಿದ್ವಲ್ವ ಅಂತೇಳಿ ನೀರೊಳಗಡೆ ಆಟ ಆಡಿದ್ಲು ಅಷ್ಟೇ. ಸೊ ಅವಳು ಒಬ್ಳನ್ನೇ ಸ್ವಿಮ್ಮಿಂಗ್ ಪೂಲ್ಗೆ ಬಿಡೋಕ್ಕಾಗಲ್ವಲ್ಲ ಅಂತ ಹೇಳಿ ಅವಳ ಜೊತೆಗೆ ನಾನು ಇಳಿದ್ರೆ ಅವಳು ಸೇಫ್ಟಿಯಾಗಿರುತ್ತಲ್ಲ ಅಂತ ಹೇಳಿ ನನ್ನ ತಂಗಿ ಟಿಕೆಟ್ ತೊಗೊಂಡ್ಳು. ಬಟ್ ಎಲ್ಲ ವೇಸ್ಟ್ ಆಯಿತು, ಅವಳು ಆಟನೇ ಆಡಲಿಲ್ಲ. ನಂಗೊಂದು ಕಡೆ ಬೇಜಾರಾಯಿತು, ದುಡ್ಡು ವೇಸ್ಟು, ಟೈಮು ವೇಸ್ಟು ಅಂತ ಹೇಳಿ. ಸೊ ಕೊನೆಗೆ ಅದು ಹಾಕಿಸ್ಕೊಂಡ್ಳು. ನಾವು ಏನೋ ಪ್ಲ್ಯಾನ್ ಮಾಡ್ದೋ, ಅಟ್ಲೀಸ್ಟ್ ಇಳಿಸ್ಬಿಟ್ಟು ಕೈ ಕಾಲಾದರೂ ಸ್ವಲ್ಪ ಹಾಗೆ ಆಟ ಆಡಿಸ್ಲೋಣ ನೀರಲ್ಲಿ, ಅವಳು ಮಧ್ಯ ಹಿಡ್ಕೋತಾಳಲ್ವ ನನ್ನ ತಂಗಿ ಅಂತ. ಬಟ್ ಅವಳು ಕೇಳೇ ಇಲ್ಲ ಗೈಸ್. ನೋಡಿ ಅಲ್ಲಿ ಇಳಿಸಿದ್ದೀವಿ ಹೆಂಗೋ, ಬಟ್ ಬಡ್ಕೊಂಡು ಕಿರುಚ್ಕೊಂಡ್ಲು. ಅಲ್ಲಿ ಬೇರೆ ಅಲ್ಲೊಂದು ಅಲ್ಲೊಂದು ಸ್ವಲ್ಪ ಜನ ಇದ್ದರು, ಅವ್ರು ಬೇರೆ ನಮ್ಮ ಕಡೆ ನೋಡ್ತಿದ್ರು. ಎಷ್ಟು ಟ್ರೈ ಮಾಡಿದ್ರು ಕೂಡ ಅವಳನ್ನ ಸ್ವಿಮ್ ಮಾಡ್ಸೋಕ್ಕೆ ಆಗಲಿಲ್ಲ, ಅಟ್ಲೀಸ್ಟ್ ಆಟ ಆಡ್ಸೋಕ್ಕೂ ಆಗಲಿಲ್ಲ.
ಸಾಕ್ ಸಾಕ್, ನೀನ್ ಆಡಲ್ವಾ? ನಿಂಗೆ ಇಷ್ಟ ತಾನೇ ಸ್ವಿಮ್ಮಿಂಗ್ ಪೂಲ್ ಆಡೋದು ಅಂದ್ರೆ? ಚಿನ್ನು ಇಷ್ಟ ಅಂತ ಅಲ್ಲ ಕಂದ, ನೀನೇ ತಾನೇ ಬೇಕು ಅಂತ ಬಂದಿದ್ದು. ಬಾ ಕಂದ, ದುಡ್ಡು ಕಟ್ಟಿದೀವಲ್ಲ ಕಂದ. ಪುಟಾಣಿ ನೀವೇ ತಾನೇ ಆರು ತಿಂಗಳಿಂದ ಸ್ವಿಮ್ಮಿಂಗ್ ಪೂಲ್ ಕರ್ಕೊಂಡು ಹೋಗು ಅಂತ ಕೇಳ್ತಿದ್ದಿದ್ದು. ನೋಡಿ ಫ್ರೆಂಡ್ಸ್, ಇಲ್ಲಿ ಸಿಕ್ಸ್ ಮಂತ್ಸ್ ಇಂದ ಕೇಳ್ತಿದ್ಲು ಸ್ವಿಮ್ಮಿಂಗ್ ಪೂಲ್ಗೆ. ಇವತ್ತು ಸಂಡೇ, ನನ್ನ ತಂಗಿಗೆ ರಜಾ ಅಂತ ಕರ್ಕೊ ಬಂದ್ರೆ ಫಸ್ಟು ಖುಷಿಯಿಂದ ಬಂದ್ಲು, ಟಿಕೆಟ್ ಎಲ್ಲ ತಗೊಂಡು. ಇವಾಗ ನೋಡಿದ್ರೆ ಅಳ್ತಾವಳೆ ಗೈಸ್, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಸುಮ್ಮನೆ ದುಡ್ಡು ವೇಸ್ಟು, ಎರಡು ಟಿಕೆಟು, ಒಂದು ಟಿಕೆಟ್ ನಮ್ಮ ಚಾಂದು ಆಡ್ತಾವಳೆ, ಅವಳಿಗೂ ಸ್ವಿಮ್ ಮಾಡಕ್ ಬರಲ್ಲ, ಸುಮ್ಮನೆ ಆಡ್ತಾವಳೆ. ಇವಳಂತೂ ಹೋಯ್ತಾನೆ ಇಲ್ಲ ಗೈಸ್, ಏನು ಮಾಡೋದು? ಸುಮ್ಮನೆ ಈಗ ಡ್ರೆಸ್ ತಂದಿದ್ದೀನಿ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಮನೆ ಕರ್ಕೊಂಡು ಹೋಗ್ಬೇಕಷ್ಟೇ, ಏನಾದರೂ ಹೊರಗಡೆ ತಿನ್ನಿಸ್ಕೊಂಡು. ಏನು ಮಾಡ್ಬೋದು ನೋಡಿ ಗೈಸ್. ಸ್ವಿಮ್ಮಿಂಗ್ ಪೂಲು ಓಕೆ, ಚೆನ್ನಾಗಿದೆ, ಪ್ರೈಸ್ಗೆ ಓಕೆ, ಮೇಂಟೆನೆನ್ಸ್ ಎಲ್ಲ ಅಮೌಂಟು ಕಡಿಮೆ ಇದೆ. ಸೊ ಚೆನ್ನಾಗಿರೋ ಕಡೆ ಹೋಗ್ತೀವಿ ಸ್ವಿಮ್ಮಿಂಗ್ ಪೂಲ್ಗೆ ಅಂದರೆ ಅಮೌಂಟು ಕಾಸ್ಟ್ಲಿ ಇರುತ್ತೆ ಅಂದ್ಕೊತೀನಿ. ಸುಮ್ಮನೆ ಇವಾಗ ನನ್ನ ಮಗಳದು ಟಿಕೆಟ್ ಸುಮ್ಮನೆ ವೇಸ್ಟು, ನಾನು ಆಡಲ್ಲ. ಮೊದಲೇ ವೆದರ್ ಬೇರೆ ಸರಿ ಇಲ್ಲ, ಫುಲ್ ಕೋಲ್ಡು. ಬಟ್ ಅವಳು ತುಂಬ ದಿನದಿಂದ ಕೇಳ್ತಿದ್ಲಲ್ಲ ಅಂದ್ಬಿಟ್ಟು ನಾವು ಕರ್ಕೊಬಂದರೆ ನೋಡಿ ಹೆಂಗೆ ಆಡ್ತಿದ್ದಾಳೆ, ನಡುಗ್ತಿದ್ದಾಳೆ ಗೈಸ್. ಓಕೆ, ನಾನು ಡ್ರೆಸ್ ಚೇಂಜ್ ಮಾಡಿಬಿಡ್ತೀನಿ ಅವಳದು. ಯಾಕೋ ಸ್ವಿಮ್ಮಿಂಗ್ ಪೂಲ್ ಅವಳು ಕನಸು, ಅವಳಿಗೆ ಇಷ್ಟ ಅಂತ ಕರ್ಕೊಬಂದರೆ ಎಲ್ಲ ಪ್ಲ್ಯಾನ್ ಎಲ್ಲ ಹಾಳಾಗೋಯ್ತು. ಲಾಸ್ಟ್ ಕೇಳ್ತೀನಿ ತಾಳಿ ಗೈಸ್. ಚಿನ್ನು ಸ್ವಿಮ್ ಮಾಡ್ಬಾ, ಹಾಂ ಬಾ ಕಂದ. ಆಯ್ತು, ಒಂದು ಹಾಯ್ ಮಾಡು ಎಲ್ರಿಗೂ, ಎಲ್ರಿಗೂ ಹಾಯ್ ಮಾಡು, ಡ್ರೆಸ್ ಚೇಂಜ್ ಮಾಡ್ತೀನಿ, ಹಾಯ್ ಮಾಡು ಎಲ್ರಿಗೂ. ಓಕೆ ಗೈಸ್, ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ ಗೈಸ್? ಡ್ರೆಸ್ನ ಚೇಂಜ್ ಮಾಡೋಣ ಅಂದ್ಕೊಂಡೆ, ಬಟ್ ನಮ್ ಕೂತ್ಕೊಂಡು ನೀರಲ್ಲಾದರೂ ಆಟ ಆಡು ಅಂತ ಅಂದೆ. ಅಮೌಂಟ್ ಆರು ಕಟ್ಟಿದೀವಿ, ಅದಕ್ಕಾರು ಮೆಟ್ಲತ್ರ ಕೂತ್ಕೊಂಡಾರು ಆಟ ಆಡವ ಅಂದೆ, ಸರಿ ಅಂದ್ಲು. ಸೊ ನೋಡಿ ಈಗ ನೀರು ಹಾಕೊಂಡು ಆಟ ಆಡ್ತಾ ಇದ್ದಾಳೆ. ಹಾಂ, ನೀನು ಎರಚ್ಬೇಡ ನೀನು. ಆ ನೋಡಿ, ಆ ಚಾಂದಮ್ಮ ಎರಚ್ತೈತೆ ಅಂತ ಹೇಳ್ತಾವಳೆ, ಅವಳು ಎರ್ಚಂಗಿಲ್ವಂತೆ, ಇವಳೆ ಎರ್ಚ್ಬೇಕಂತೆ. ಎರ್ಚು, ಕಾಲು ಹಾಕೊಂಡು ಕೂಚು, ಕಾಲು ಹಾಕೊಂಡು ಕೂಚಮ್ಮ, ಕಾಲು ಹಾಕೊಂಡು ಕೂತ್ಕೊ. ನನ್ನ ಮಗಳು ತುಂಬಾ ಇಷ್ಟ ಅಂತ ಎಷ್ಟು ಖುಷಿಯಿಂದ ಕರ್ಕೊ ಬಂದೆ ಗೊತ್ತಾ ಗೈಸ್. ಇವಳು ನೋಡಿದ್ರೆ ನನ್ಗೆ ಸ್ವಿಮ್ ಬೇಡ ಅಂತ ಅಳ್ತಾವಳೆ, ಆಟ ಆಡ್ತಾವಳೆ. ಇಷ್ಟಾರು ಆಟ ಆಡ್ಲಿ. ಸೊ ಲಾಸ್ಟಲ್ಲಿ ಒನ್ ಅವರ್ ತೊಗೊಂಡಿದ್ದೀವಿ ನಾವು ಟಿಕೆಟು. ಲಾಸ್ಟಲ್ಲಿ ಡ್ರೆಸ್ ಚೇಂಜ್ ಮಾಡ್ಬಿಟ್ಟು ಕರ್ಕೊಂಡು ಹೋಗ್ತೀನಿ. ಸೊ ಹಾಗೆ ವಿಡಿಯೋನ ನೋಡಿ ಸ್ಕಿಪ್ ಮಾಡಬೇಡಿ, ಓಕೆನಾ? ನೀವು ನೋಡಿ ಆಟ ಆಡ್ತಾ ಇದ್ದಾರೆ. ಚಿನ್ನು ಕಾಲು ಹಾಕೊಂಡು ಕೆಳಗೆ ಕೂತ್ಕೊಂಡು ಅಮ್ಮಂಗೆ ನೀರು ಎರಚು, ಎರ್ಚ್ಕಂದ ನೀರ.
ಗೈಸ್, ಇವಳು ಸ್ವಿಮ್ ಮಾಡಲಿಲ್ಲ, ಸೊ ಡ್ರೆಸ್ ಚೇಂಜ್ ಮಾಡಿದೆ. ಇನ್ನು ಹಾಫ್ ಆನ್ ಅವರ್ ಇದೆ, ಬಟ್ ಏನು ಮಾಡೋದು, ಇವಳು ಸ್ವಿಮ್ ಮಾಡಲಿಲ್ಲ. ನನ್ನ ತಂಗಿ ಆಟ ಆಡ್ತಿದ್ದಾಳೆ. ಸೊ ಡ್ರೆಸ್ ಚೇಂಜ್ ಮಾಡಿದ್ದೀನಿ. ಇನ್ನು ಹಾಫ್ ಆನ್ ಅವರ್ ಆದಮೇಲೆ ಇಲ್ಲಿಂದ ಹೊರಡಬೇಕು. ಸೊ ಟೈಮ್ ಆಲ್ರೆಡಿ ಎರಡೂವರೆ ಆಗಿದೆ. ನಡಿಕಂದ, ಅಲ್ಲಿ ಅಮ್ಮನ ಹತ್ರ ಕೈ ತೆಗೀರಿ, ನಡೀರಿ. ಇಲ್ವಾ? ನಾವು ಕವರ್ ತರಬೇಕಿತ್ತು ಅಂತ ತಂದಿಲ್ಲ ಅದಕ್ಕೆ. ನಡಿಕಂದ. ಗೈಸ್, ಸ್ವಿಮ್ಮಿಂಗ್ ಮುಗೀತು. ಇವಾಗ ಸ್ವಿಮ್ಮೇ ಮಾಡಿಲ್ಲ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಬಸ್ ಸ್ಟಾಪ್ ಇಲ್ಲಿ ಹತ್ರನೇ, ನಾಗಸಂದ್ರ ಬಸ್ ಸ್ಟಾಪು. ಸೊ ಅಲ್ಲಿಗೆ ಹೋಗಿ ಅಲ್ಲಿಂದ ಏನಾದರೂ ತಿನ್ಕೊಂಡು ಓಲಾ ಬುಕ್ ಮಾಡ್ಕೊಂಡು ಹೋಗಬೇಕು ಅಥವಾ ಬಸ್ಗೆ ಹೋಗಬೇಕು. ಆ ಕಡೆಯಿಂದ ನಮ್ಮ ಅಣ್ಣ ಬಿಟ್ಕೊಟ್ರು. ಸೊ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಹತ್ರನೇ ಬಿಟ್ಬಿಟ್ಟು ಹೋದರು. ಸೊ ಅವರೆಲ್ಲ ಕೆಲಸದ ಮೇಲೆ ಹೋದ್ರಲ್ವಾ, ಅದೇ ಅದಕ್ಕೆ ಆ ಕಡೆಯಿಂದ ಓಲಾ ಬುಕ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದರು. ನೋಡೋಣ, ಬಸ್ಗಾದರೆ ಬಸ್ಸು ಅಥವಾ ಓಲಾ ಬುಕ್ ಮಾಡ್ಕೊಂಡು ಹೋಗ್ಬೇಕು. ಪಾಪಕ್ಕೆ ತಿನ್ನಕ್ಕೆ ಏನಾದರೂ ತಗೊಡ್ಬೇಕು. ಏನು ತಿಂತಿ ಕಂದ?
ಏನ್ ಬೇಕು ಸಸ್ಕು.
ಏನು ಬೇಕೋ ತೆಗೆಸ್ಕೋತೀರಾ?
ಹ್ಞೂ.
ಗೈ, ಸ್ವಿಮ್ಮಿಂಗ್ ಪೂಲ್ ಕತೆ ಇನ್ನ
ಅಮ್ಮ, ಅಮ್ಮಿ, ದೋಸೆ ತಿನ್ಬಿಟ್ಟು ತಸ್ಕೊ.
ದೋಸೆ ತಿನ್ಬಿಟ್ಟು ಹ್ಞೂ ಆಯಿತು.
ಹ್ಞೂ.
ಸ್ವಿಮ್ಮಿಂಗ್ ಪೂಲ್ಗೆ ಇನ್ನು ಜೀವನದಲ್ಲಿ ಕರ್ಕ ಬರಬಾರ್ದು ನನ್ನ ಮಗಳನ್ನ, ಹಂಗೆ ಮಾಡಾಕಿದ್ದಾಳೆ ಇವತ್ತು. ನೋಡೋಣ, ನೆಕ್ಸ್ಟ್ ಟೈಮ್ ಏನಾದರೂ ಸ್ವಲ್ಪ ದೊಡ್ಡೋಳಾದ್ಮೇಲೆ ಕರ್ಕೊಬಂದರೆ ಏನಾದರೂ ಆಟ ಆಡ್ತಾಳ ಏನು ಅಂತ. ಹಾಗೆ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ, ನೆಕ್ಸ್ಟ್ ಹೋಟ್ಲಿಗೆ ಹೋಗ್ತೀವಿ. ಸೊ ಹಾಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ. ಅಲ್ಲಿ ಯಾರು ಇಲ್ವಾ? ಯಾರವ್ರಲ್ಲಿ?
ತಿನ್ನು, ಮುಂದೆ ಹೋಗೋಣ ಬಾ, ಯಾರು ಇಲ್ಲ.
ಯಾರು ಇಲ್ಲ ಕಂದ ಅಲ್ಲಿ.
ಬಾಲ್ ಮುಂದೆ ಬೇಕು.
ಮುಂದೆ ಹೋಗೋಣ ಬನ್ನಿ. ಗೈಸ್, ಇಲ್ಲಿ ಯಾವುದೋ ಬೇಕ್ರಿಗೆ ಬಂದು ಅಲ್ಲೇ ಇದ್ದಾರೆ ನೋಡಿ.
ಏನ್ ಬೇಕು ತಿನ್ನು? ಎರಡು ಒಂದೇನಾ? ಏನ್ ಬೇಕೆ
ಹಾ, ತಗೋಕಂದ ಬೇಗ.
ಅಣ್ಣ? ಅದು ಬೆಣ್ಣೆ ಬ್ರೆಡ್ ಕೊಡಿ. ಹಾ, ಒಂದ್ ಕೊಡಿ.
ಗೈಸ್, ತುಂಬ ಮಳೆ ಬಂತು, ಹೋಟ್ಲಿಗೆ ಹೋಗೋಕ್ಕಾಗಲಿಲ್ಲ. ಅಲ್ಲಿ ನಿಯರ್ ಯಾವುದೂ ಹೋಟ್ಲ್ ಇರಲಿಲ್ಲ. ಸೊ ಅಲ್ಲೇ ರೋಡ್ ಸೈಡಲ್ಲಿ ನಾವು ಎಗ್ ರೈಸ್ ತಿಂದು, ಪಾಪು ಬಾಯ್ಲ್ಡ್ ಎಗ್ ತಿಂದು, ಎಗ್ ರೈಸ್ ತಿಂದು, ಸೊ ಓಲಾ ಬುಕ್ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ತುಂಬ ಮಳೆ ಬರ್ತಿದೆ, ಒಂಥರ ಸೋನೆ ಮಳೆ ಥರ. ಸೊ ಪಾಪುಗೆ ದೋಸೆ ತಿನ್ಸೋಣ ಅಂದ್ಕೊಂಡು ಅದು ಆಗಲಿಲ್ಲ.
ಗೈಸ್, ಏನ್ ಗೊತ್ತಾ, ನನ್ನ ತಂಗಿ ಬುಕ್ ಮಾಡಿದ್ಲ ಮಾರಿಸನಿಂದ ನಮ್ಮ ಏರಿಯಾಗೆ ಬುಕ್ ಮಾಡೋಕ್ಕೆ ಪ್ರಕೃತಿ ಲೇಔಟ್ ಅಂತಾನೆ ಹೊಡೆದವಳೆ. ಅದು ಕೆಳಗಡೆ ಕಿರ್ಲೋಸ್ಕರ್ ಲೇಔಟ್ ಅಂತ ತಗೊಂಡಿದೆ. ಅವ್ರು ತಗೊಂಡೋಗಿ ನಮ್ಮನ್ನ ಅಲ್ಲಿ ಬಿಟ್ರಾ, ಅಲ್ಲಲ್ಲ ಅಂತ ಹೇಳಿದ್ದಕ್ಕೆ main road Anchepalya main road ಹತ್ರ ಬಿಟ್ರು. ಸೊ ಮತ್ತೆ ಅಲ್ಲಿಂದ ಮನೆಗೆ ನಡೀರಿ, ನಮ್ಮ ಅಡ್ರೆಸ್ಗೆ ಎಷ್ಟು ಮೇಲ್ಗಡೆ ಎಷ್ಟು ಕೊಡಬೇಕು ಕೊಡ್ತೀವಿ ಅಂತ ಹೇಳಿದ್ರೆ, ಇಲ್ಲ ನಂದು ಬೇರೆ ಬುಕ್ಕಿಂಗ್ ಆಗಿದೆ, ನಾನು ಬರಲ್ಲ ಅಂದ್ಬಿಟ್ಟು ಅಂಚೆಪಾಳ್ಯ ಮೇನ್ ರೋಡ್ ಹತ್ರನೇ ಬಿಟ್ಬಿಟ್ಟೋದ್ರು ಗೈಸ್. ಸೊ ನಾನು ಅಂದು ನಡ್ಕೊಂಡು ಹೋಗ್ತಿದ್ದೀನಿ. ಅಲ್ಲಿ ನೋಡಿ, ಅವಳ ಪಾಪುನ ಎತ್ಕೊಂಡು ಹೋಗ್ತಾ ಇದ್ದಾಳೆ. ಸೊ ಒಳಗಡೆಯಿಂದ ಹತ್ರನೇ ಪರವಾಗಿಲ್ಲ ನಡ್ಕೊಂಡು ಹೋಗೋದ ಅಂದು. ಹಾಗೆ ನಾನು ಬೈದೆ ಕೂಡ, ಅಡ್ರೆಸ್ ಕರೆಕ್ಟಾಗಿ ಹಾಕಿಲ್ಲ, ಏನಿದು ಮಳೆ, ಪಾಪು ಬೇರೆ ಅವಳೆ ಅಂತ. ಸೊ ಮತ್ತೆ ಓಲಾ ಬುಕ್ ಮಾಡಕ್ಕೆ ನೋಡಿದೆ, ಅಲ್ಲಿಂದ ಇಲ್ಲಿಗೆ ತೊಂಬತ್ತು ರೂಪಾಯಿ ಕೇಳ್ತಿದ್ದಾರೆ. ಸೊ ತುಂಬ ತುಂಬ ಅಂದರೆ ತುಂಬ ಜಾಸ್ತಿ ಆಯಿತು. ಅದಕ್ಕೆ ಬೇಡ ಅಂತ ಹೇಳಿ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಹತ್ರನೇ ಬಾ ನಡ್ಕೊಂಡೇ ಹೋಗೋದ ಅಂದರು. ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತಲ್ವ. ತುಂಬ ಅಂದರೆ ತುಂಬ ಮಳೆ ಬಂತು. ನಾವು ಅಲ್ಲಿ ನಡ್ಕೊ ಬರ್ಬೇಕಾದ್ರೆ ಸ್ವಿಮ್ಮಿಂಗ್ ಪೂಲಿಂದ ಒಂದು ಎರಡು ಮೂರು ಹತ್ರ ನಿಂತಿದ್ದೋ. ಅವಳು ಬೇಕ್ರಿಲಿ ಅದೇನೋ ಬ್ರೆಡ್ ತೊಗೊಂಡು ತಿಂದ್ಲು. ನಾವು ಇಲ್ಲಿ ಮಾರಿಸನ್ನಲ್ಲೇ ಅಲ್ಲಿ ಯಾವುದೂ ಹೋಟ್ಲೇ ಇರಲಿಲ್ಲ ಗೈಸ್. ಮಸಾಲೆ ದೋಸೆ ತಿನ್ನೋಣ ಅಂತ ಅಂದ್ಕೊಂಡಿದ್ದೆ, ಅಲ್ಲಿ ಯಾವುದೂ ಹೋಟ್ಲ್ ಇರಲಿಲ್ಲ. ಸೊ ಇದು ಏನು ಎಗ್ ರೈಸ್ ತಿಂದೋ ಇಬ್ರು. ಪಾಪು ಮೊಟ್ಟೆ ತಿಂದು, ಅವಳು ಎಗ್ ರೈಸ್ ಏನೋ ತಿನ್ನಲ್ಲ, ಮೊಟ್ಟೆ ತಿಂದು. ಇವಾಗ ಮನೆಗೆ ಹೋಗ್ತಾ ಗೈಸ್, ಇವಳು ಫುಲ್ಲು ನಡೆದಿಲ್ಲ, ಸ್ಲಿಪ್ಪರಿಲ್ಲಿ ಕೈಲೇ ಇಟ್ಕೊಂಡಿದ್ದೀನಿ. ನಾನು ಸ್ಲಿಪ್ಪರ್ ಇಟ್ಕೊಂಡಿದ್ದೆ, ನಮ್ಮ ಪ ನನ್ನ ತಂಗಿ ಸ್ವಲ್ಪ ಹೊತ್ತು ಎತ್ಕೊಂಡಿದ್ದು. ನನಗಂತೂ ಸುಸ್ತೇ ಆಯ್ತೈತೆ, ಮಾತಾಡೋಕ್ಕೂ ಎನರ್ಜಿನೇ ಇಲ್ಲ ಗೈಸ್. ಸದ್ಯ ಮಳೆ ನಿಂತೋಗಿತ್ತು, ಹೆಂಗೋ ನಮ್ಮ ಪುಣ್ಯಕ್ಕೆ ನಡ್ಕೊಂಡೇ ಬಂದು. ಇವಳನ್ನ ನಡ್ಕೊ ಬರೋದು ನಮ್ಗೆ ಸುಸ್ತಾಗಲಿಲ್ಲ, ನನ್ನ ಮಗಳನ್ನ ಎತ್ಕೊಂಡು ನಡ್ಕೊ ಬರೋಕ್ಕಾಗಲಿಲ್ಲ ನನಗೆ. ಸಖತ್ತು ಸುಸ್ತಾಯಿತು. ಒಂದು ಇಷ್ಟುದ್ದ ನಡೆದಿಲ್ಲ ಗೈಸ್. ಈಗ ಮನೆ ಬಂತು ಅಂದಿದ್ದಕ್ಕೆ ಗೇಟ್ ಹತ್ರ ಇಳ್ಕೊಂಡು ನಡ್ಕೊಂಬತ್ತಿದ್ದಾಳೆ, ಅದು ಸ್ಲಿಪ್ಪರ್ ಹಾಕೊಳ್ಳಲ್ಲ ಅಂದ್ಬಿಟ್ಟು. ಸೊ ಫೈನಲಿ ಮನೆಗೆ ಬಂದು.